ಹಾಯ್ ಫ್ರೆಂಡ್, ನಮಸ್ತೆ. ಇವತ್ತು ಸ್ಯಾಟರ್ಡೆ, ನಾವು ಓಂ ಶಕ್ತಿ ಮಾಲೆ ಹಾಕಿಸ್ಕೊಂಡಿದ್ದೀವಿ. ಮನೇಲಿ ಇವಾಗ ಪೂಜೆ ನಡೀತೈತೆ. ನಮ್ಮ ಮನೇಲಿ ಭಜನೆ ಮತ್ತು ಪೂಜೆ ಮಾಡಿಸ್ತಾ ಇದ್ದೀವಿ. ಭಜನೆ ಪೂಜೆ ವಿಡಿಯೋ ಹಾಕ್ತೀನಿ, ಇವಾಗ ವಿಡಿಯೋ ಮಾಡಾಕ್ತೀನಿ. ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀವಿ. ಬಾಗ್ಲು ಮುಂದೆ ರಂಗೋಲಿ ಹಾಕಿ ಎಲ್ಲ ಬಾಗ್ಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡು ನನ್ನ ಮಗ ವಿಡಿಯೋ ಮಾಡ್ತಿದ್ದಾನೆ. ಪ್ರಸಾದ ನೈವೇದ್ಯ ಎಲ್ಲ ಮಾಡ್ತಿದ್ದೀವಿ. ಊಟ ಹಾಕಿಸ್ಬೇಕು, ಅದಕ್ಕೆ ಊಟ ಅಡುಗೆ ಮಾಡ್ತಾಯಿದ್ದೀನಿ.
ಚಾ ಏನ್ ಇದಾಯ್ತದ ನೋಡು ಚಾರ್ಜರ್.
ನಮ್ಮಮ್ಮ ಕಳಸಕ್ಕಾಯಿ ರೆಡಿ ಮಾಡ್ಕೊತಿದ್ದಾರೆ.
ಅವಾಗ ಎಲ್ಲ ಇದ್ದಾಗ ಆಗ್ಲಿ, ಚಾರ್ಜರ್ ಹಾಕೋಗಿ ಹೋಗಿ.
ದೇವ್ರಿಗೆ ಪೂಜೆ ಮಾಡಬೇಕಲ್ವ, ಕಳಸ ಇಟ್ಟು ಮಣೆ ಮೇಲೆ ಕಳಸ ಇಟ್ಟು ಪೂಜೆ ಮಾಡ್ತೀವಿ. ದೇವ್ರು ಕುಣಿಸಿ ಓಂ ಶಕ್ತಿ ದೇವರನ್ನು. ಅದಕ್ಕೆ ನಾನು ಸಿಂಪಲಾಗಿ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕಳಸಕ್ಕೆ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ದೇವ್ರಿಗೆ ಕಳಸಕ್ಕೆಲ್ಲ ಹಚ್ಚಿ ದೇವ್ರನ್ನ ಆಹ್ವಾನ ಮಾಡ್ಕೊತೀವಿ ಕಳಸಕ್ಕೆ. ಮೊದಲು ನಮ್ಮ ಮನೇಲಿರೋ ಕಳಸದಲ್ಲಿ ಸುತ್ತ ಲಕ್ಷ್ಮಿ ಐತೆ, ಅದಕ್ಕೆ ಲಕ್ಷ್ಮಿಗೆ ಕುಂಕುಮ ಅರಿಶಿನ ಹಚ್ಕೊತಾ ಇದ್ದೀನಿ. ಕಳಸಕ್ಕೇ ನಾನು ಸೀರೆ ಉಟ್ಟು ಸೀರೆ ಉಡ್ಸೋಕ್ಕಾಗಲ್ಲ, ಅದಕ್ಕೆ ನಾನು ಬ್ಲೌಸ್ ಪೀಸ್ ತೊಗೊಂಬಂದಿದ್ದೀನಿ ರೆಡಿಮೇಟು. ಅದನ್ನೇ ಸೀರೆ ಥರ ಉಡಿಸ್ತೀನಿ, ನಿಮಗೆ ತೋರಿಸ್ತೀನಿ, ನೀವು ನೋಡಿ ಹೆಂಗೆ ಉಡಿಸ್ತೀನಿ ಅಂತ. ಸಿಂಪಲಾಗೇ. ನನ್ನ ಮಗ ನಾನು ನೋಡ್ತೀನಿ, ಚೇರ್ ಬಿಟ್ಕೊಡು ಕುತ್ಕೊಂಡು ನೋಡ್ತೀನಿ ಅಂತ ಕೇಳ್ತಿದ್ದಾನೆ. ಅದಕ್ಕೆ ಅವ್ನಿಗೆ ಚೇರ್ ಬಿಟ್ಕೊಟ್ಟೆ ಕೂತ್ಕೊಳ್ಳಿ ಅಂತ. ಎಲೆ ತೊಳ್ಕೊಂಬರಕ್ಕೆ ಹೋದೆ, ಎಲೆ ಹಾಕ್ಬೇಕಲ್ವ ಕಳಸಕ್ಕೆ.
ಇದಕ್ಕೆ ಕಸ ತುಂಬಿಡವ ನೋಡಿ ನೀವು ಕಸ.
ನಾವು ಪ್ರತಿ ವರ್ಷವೂ ಮಾಡ್ತೀವಿ ಈ ಥರ. ಓಂ ಶಕ್ತಿಗೆ ಹೋದಾಗೆಲ್ಲ ಮನೇಲಿ ಭಜನೆ ಪೂಜೆ ಮಾಡಿಸಿ ಮಾಡ್ತೀವಿ. ಮತ್ತು ಬಂದ ಭಕ್ತ ಭಕ್ತಾದಿಗಳಿಗೆ ಪ್ರಸಾದ ನೀಡ್ತೀವಿ. ಅಡುಗೆ ಎಲ್ಲ ಮಾಡಿದೆ ನಾನು, ಪಲಾವು ಮತ್ತು ಸ್ವೀಟ್ಸಲ್ಲಿ ಒಬ್ಬಟ್ಟು ತರಿಸಿದ್ವಿ, ಪಾಯಸ ಮಾಡಿದೆ, ಕೋಸಂಬರಿ, ಎಲೆದು ಎಲೆಕೋಸಿನ ಪಲ್ಯ, ಅನ್ನ ಸಾರು ಅಷ್ಟೆಲ್ಲ ಮಾಡಿದ್ದೆ ನಾನೀಗ. ಎಲ್ಲ ರೆಡಿ ಆಗೈತೆ. ಅದಕ್ಕೆ ಇವಾಗ ಪೂಜೆಗೆ ರೆಡಿ ಮಾಡಿಕೊಂಡು ಕಳ್ಸಿ ತೆಂಗಿನಕಾಯಿಗೆಲ್ಲ ಅರ್ಶಿನ ಹಚ್ಕೊತಾ ಇದ್ದೀನಿ. ಅರ್ಶಿನ ಹಚ್ಕೊಂಡು ರೆಡಿ ಮಾಡ್ತೀನಿ. ಅದು ದೇವರಿಗೆ ಬೊಟ್ಟಿಕ್ಕಿ ಕಳಿಸಿ ತೆಂಗಿನಕಾಯಿಗೆ ದೇವ್ರ ಥರ ರೆಡಿ ಮಾಡೋದು.
ಹಳೆ ಹಳೆ ವಿಡಿಯೋದಲ್ಲಿ ನಮ್ಮ ಚಿಕ್ಕಮ್ಮ ಮನೆ, ನಮ್ಮ ರಿಲೇಟಿವ್ಸ್ ಮನೇಲಿ ಭಜನೆ ಮಾಡಿರೋದು, ಅದು ವಿಡಿಯೋ ಹಾಕಿರೋದು. ನಾನು ಮಾಲೆ ಹಾಕಿಸ್ಕೊಂಡು ಫಸ್ಟ್ ಅವ್ರ ಮನೇಲಿ ಭಜನೆ ಮಾಡೋಕ್ಕೆ ಮಾಡಿದ್ವಿ. ನಾವು ಹೋಗೋದು ನಾಳೆ ಅಂತ ಭಜನೆ ಇಟ್ಕೊಂಡಿದ್ದೀವಿ. ಅಮ್ಮನೂ ಎಲ್ಪ್ ಮಾಡ್ತಿದ್ದಾರೆ ಎಲ್ಲ ಮಾ ನನಗೆ. ಮಾಡೋಕ್ಕೊಂದು ತುಂಬ ಸಂತೋಷ. ಈ ಥರ ಪೂಜೆಗಳೆಲ್ಲ ತುಂಬ ಒಳ್ಳೇದಾಗ್ತೈತೆ ಮಾಡಿದ್ರೂ. ನಮಗೆ ಆಗಿ ಬಂದೈತೆ. ನಾವು ಹೋಗುವ ಪ್ರತಿ ವರ್ಷವೂ ಹೋಗಿ ನಾವು ಪೂಜೆ ಮಾಡೋದು ಒಳ್ಳೆಯದು ನಮ್ಗೆ ತುಂಬ. ಅದರಿಂದ ಒಳ್ಳೆಯದು ಆಗೈತೆ ನಮಗೆ. ತುಂಬ ಸಂತೋಷ ಅಲ್ವಾ ದೇವ್ರ ಪೂಜೆ ಅಂದರೆ. ಏನೇ ಮಾಡಿದ್ರೂ ದೇವ್ರ ಪೂಜೆಯಲ್ಲಿ ತುಂಬ ನಮ್ಗೆ ಸಂತೋಷ. ನಂಗೆ ತುಂಬ ನಂಬಿಕೆ ದೇವರಂದರೆ, ಪೂಜೆ ಇದರಲ್ಲೆಲ್ಲ ತುಂಬ ನನಗೆ ಇಷ್ಟ ಮಾಡೋದು ಅಂದರೆ. ಪೇಪರಲ್ಲಿ ಕಟ್ ಮಾಡಿ ಕುಂಕುಮದ್ದು ಹಚ್ಚಿ ನಾಮ ಇಡ್ತಾರಲ್ಲ, ಆ ಥರ ಮಾಡಿದೆ ನಾನು. ಅದನ್ನೇ ಮಾಡ್ತಾಯಿರೋದು ಇವಾಗ. ತೆಂಗಿನಕಾಯಿಗೆ ಪೇಪರಲ್ಲಿ ಕಟ್ ಮಾಡಿ ನಾಮ ಥರ ದೇವ್ರಿಗೆ ಕುಂಕುಮದ್ದು ಮಾಡಿದೆ. ಬ್ಲೌಸಲ್ಲಿ ಸಿಂಪಲಾಗಿ ಸೀರೆ ಥರ ಉ ಮಾಡಿ ಉಡಿಸ್ತಾ ಇದ್ದೀನಿ. ಇದು ಎಲ್ಲರಿಗೂ ಗೊತ್ತೇ ಇರ್ತೈತೆ ಮಾಡೋದು. ಇದೇನು ತುಂಬ ತುಂಬ ಸಿಂಪಲ್. ಫೋಲ್ಡಿಂಗ್ ಮಾಡಿ ಒಂದು ಲೈನ್ ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಅದು ಡಬಲ್ ಮಾಡೋದು ಅಷ್ಟೇ, ಇದು ಬೇರೆ ಏನೂ ಇಲ್ಲ. ಅದನ್ನೇ ನಾನು ಮಾಡ್ತಾ ಇರೋದು. ನಾನು ಮಾಡಿರೋ ಕಳಸದ ಅಲಂಕಾರ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ನನಗೂ ಗೊತ್ತಾಗ್ತೈತೆ ಎಷ್ಟು ಜನಕ್ಕೆ ಇಷ್ಟ ಆಗ್ತೈತೆ ಇದು ಅಂತ. ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಇವಾಗ ಫೋಲ್ಡಿಂಗ್ ಮಾಡಿದೆ. ಒಂದು ಬಟ್ಟೆ ದಾರ ಪೀಸ್ ಇತ್ತು, ಅದನ್ನ ತೊಳ್ಕೊಬಂದು ಒಣಗಿಸಿಟ್ಕೊಂಡಿದ್ದೆ. ಅದರಲ್ಲಿ ಕಟ್ಟಿ ಕಟ್ತಿದ್ದೀನಿ ಕಳಸಕ್ಕೆ. ಕಳಸಕ್ಕೆ ಕಟ್ಟಬೇಕಾದ್ರೆ ಸ್ವಲ್ಪ ಭಯ, ಎಲ್ಲಿ ಕಳಸನ ಇದು ಮಾಡ್ತೀನಿ, ಎಲ್ಲಾರು ಸ್ವಲ್ಪ ಅಳ್ಳಾಡಿಸ್ಬಿಡ್ತೀನಿ ಬಿದ್ದು ಆ ಥರ ಎಲ್ಲ ಭಯ ಪಡ್ತೀನಿ. ಅದಕ್ಕೆ ಸ್ವಲ್ಪ ಮೆತ್ತಗೆ ಕಟ್ಕೊತಾ ಇದೀನಿ, ನೋಡಿಕೊಂಡು ಹಿಂಗೆ ಕಟ್ಕೊಂಬಿ ಕಟ್ಕೊಂಡ್ರೆ ಈಸಿ.
ಈಗ ನಾನು ಅರ್ಜೆಂಟಾಗಿ ಪಿನಾಕಿಗೆ ಫೋನ್ ಮಾಡ್ಲೇಬೇಕು. ಪಿನಾಕಿ, ಸರಿ, ಇವತ್ತಿನ ಕ್ಲಾಸು ಮುಗೀತು. ಇಂಕ್ನ ಹಾರಿಸಿ.
ಕಟ್ಟಿ ಇದು ಕಳಸಕ್ಕೆ ಬ್ಲೌಸ್ ಪೀಸ್ನ ನೆರಿಗೆ ಹಿಡ್ದು ಒಂದು ಒಂದು ಸೈಡಿಂದ ನೆರಿಗೆ ಹಿಡ್ದು ಅದನ್ನ ಫೋಲ್ಡಿಂಗ್ ಮಾಡಿದೆ. ಇದು ವರಮಹಾಲಕ್ಷ್ಮಿಗೆ ತಂದಿಟ್ಕೊಂಡಿದ್ದು, ಅದನ್ನ ಹಾಕಿದ್ದೀನಿ ಆ ಕಡೆ ಈ ಕಡೆ. ಅದು ಏನಂತಾರೆ, ಪಿಲ್ಲೋ ಥರ ಚಿಕ್ಕ ಡಿಸೈನ್ ಐತಲ್ಲ ಅದು.
ಭೂತಗಳ ಗ್ಯಾಸು ಮನುಷ್ಯರ ತರ ಇರಲ್ಲ ಪಿನಾಕಿ, ಅಷ್ಟು ಈಸಿಯಾಗಿ ಹೊರಗಡೆ ಬರಲ್ಲ ಆಯ್ತಾ? ಭೂತಗಳ ಗ್ಯಾಸ್ ಒಳಗೇನೆ ಸೇರ್ಕೊಂಡಿರುತ್ತೆ.
ಇಷ್ಟೇ ಸಿಂಪಲ್ಲಾಗಿ ಮಾಡ್ತೀವಿ ನಾವು.
ನಾವು ಆ ಗ್ಯಾಸ್ನ ಹೊರಗಡೆ ಹಾಕಿಲ್ಲ ಅಂತ ಇಟ್ಕೋ, ಆಗ ನಮ್ಮ ಬಾಡಿ ಬಲೂನ್ ತರ ಊದ್ಕೊಂಡು ಬ್ಲಾಸ್ಟ್ ಆಗ್ಬಿಡುತ್ತೆ, ಗೊತ್ತಾ ಪಿನಾಕಿ? ಇದನ್ನ ಇವಾಗ ಸರಿ ಹೇಗ್ ಮಾಡೋದು? ಇದನ್ನ ಸರಿ ಮಾಡೋಕಿರೋದು ಒಂದೇ ಒಂದ್ ದಾರಿ, ಗ್ಯಾಸ್ ನ ಪಾಸ್ ಮಾಡ್ಬೇಕು. ಓಕೆ, ಅದು ತುಂಬಾ ಕಷ್ಟವಾಗಿರೋ ಕೆಲಸ.
ಬೇ ಅಮ್ಮಂಗೆ ತುಂಬ ಬೇವಿನ ಸೊಪ್ಪು ತುಂಬ ಇಷ್ಟ, ಅದಕ್ಕೆ ಬೇವಿನ ಸೊಪ್ಪು ಹಿಂದೆ ಇಟ್ಟಿದ್ದೀನಿ. ಎಷ್ಟ ಆ ಕಡೆ ಇಟ್ಕೊಂಡಿದ್ದೆ, ಏನಕ್ಕಾರ ಬೇಕಾಗ್ತೈತೆ ಅಂತ.
ನಾನು ಮರ್ತೋಗ್ಬಿಟ್ಟಿದ್ದೆ, ಈ ತರ ಸಿಚುವೇಶನ್ ಅಲ್ಲಿ ಒಂದೊಂದಾಗೇನೆ ಭೂತಗಳು ಹೊರಗಡೆ ಬಂದ್ಬಿಡುತ್ತೆ.
ಇವಾಗ ಭಜನೆ ಮಾಡೋಕ್ಕೆ ಜನ ಬಂದರು, ಮಾಲೆ ಹಾಕಿಸ್ಕೊಂಡಿರೋರು. ಅವ್ರಿಗೆಲ್ಲ ಪಾದ ಪೂಜೆ ಮಾಡಿ ಒಳಗಡೆ ಕರ್ಕೊಂಡು ಇವಾಗ ನಾವು ಭಜನೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಸ್ವಲ್ಪ ಬಂದಿದ್ದಾರೆ, ಇನ್ನೂ ಬರ್ತಾರೆ ಜನ. ಇದು ಸಂಡೇ ಲಾಗ್. ನಾವು ಓಂ ಶಕ್ತಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೆಂಪಲ್, ಓಂ ಶಕ್ತಿಗೆ ಹೋದ ಫಸ್ಟ್ ಟೆಂಪಲ್ ಇದು.
ಕಾಪಾಡಪ್ಪ ಪರಮಾತ್ಮ.